ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಧಾರವಾಡದಲ್ಲಿ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಿರುಚಿತ್ರ ಬದುಕು ಬಂಡಿ ಬಾಬಾ ಸಿನಿ ಕ್ರಿಯೇಷನ್ ನವರಸ ಸ್ನೇಹಿತರ ವೇದಿಕೆ ಧಾರವಾಡ ಅರ್ಪಿಸುವ ಬದುಕು ಬಂಡಿ ಕಿರುಚಿತ್ರದ ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಬಾಬಾಜಾನ್ ಮುಲ್ಲಾ, ನೃತ್ಯ ಸಂಯೋಜನೆ ಮಲ್ಲನಗೌಡ ಪಾಟೀಲ್, ಧ್ವನಿ ಮುದ್ರಣ ಸಂಗೀತ ವೈಭವ್ ಭಟ್, ರಕ್ಷಿತಾ ಭಟ್, ಛಾಯಾಗ್ರಹಣ ಮೊಹಮ್ಮದ್ ಯೂಸುಫ್ ಮುಲ್ಲಾ, ಎಡಿಟಿಂಗ್ ಕಲರ್ ಪವನ್ ಕುಲಕರ್ಣಿ, ಸಹ ನಿರ್ದೇಶಕರು ಎನ್ ಬಿ ದ್ಯಾಪುಲ್, ಗೀತೆಯ ಸಾಹಿತ್ಯ ರಚನೆ ಮಹಾದೇವ್ ಬಸರ್ಕೋಟ್, ಸಂಗೀತ ಸಂಯೋಜನೆ ರಾಜು ಯಮಿಗನೂರ್, ರಾಘವೇಂದ್ರ ಬಿಜಾಡೆ, ಗಾಯನ ಮಾಲಾಶ್ರೀ ಕಣವಿ, ರಾಘವೇಂದ್ರ ಬಿಜಾಡೆ, ಗೀತೆಯ ನಿರ್ಮಾಣ ಸಹಕಾರ ವೇಣುವರ್ಧನ್ ರೆಡ್ಡಿ ಗೋವಾ. ಇವರೆಲ್ಲರನ್ನು ಸ್ವಾಗತಿಸಲು ಆಗಮಿಸುತ್ತಿದ್ದಾರೆ ಆಳಂದ್ ತಾಲೂಕಿನ ತಡಕಲ್ ಗ್ರಾಮದ ಸಮಾಜ ಸೇವಕರಾದಂತಹ, ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿರುವಂತಹ ಕಲ್ಯಾಣಿ ತುಕ್ಕಾಣಿ ಸರ್ ಅವರು ತಮ್ಮ ಸ್ವಾಗತ ಭಾಷಣ, ಸ್ವಾಗತ ಗೀತೆಯೊಂದಿಗೆ ಎಲ್ಲರನ್ನೂ ಸ್ವಾಗತ ಕೋರಲು ಬರುತ್ತಿದ್ದಾರೆ. ಅವರಿಗೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಚಿಕ್ಕಮ್ಮನ ಪಾತ್ರದಲ್ಲಿ ತೆರೆ ಮೇಲೆ ಬರುತ್ತಿರುವಂಥ ಅಕ್ಕ ಶಾಂತಕ್ಕ ಅವರಿಗೂ ಅವರ ಬಳಗದವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಹಾರೈಸುತ್ತಾ, ಚಿಕ್ಕಮ್ಮನ ಪಾತ್ರದಲ್ಲಿ ಅಕ್ಕ ನಿಮ್ಮ ಪಾತ್ರ ಅದ್ಭುತ, ಅಮೋಘ, ಅಗಮ್ಯವಾದುದು. ಈ ಪಾತ್ರ ಯಶಸ್ವಿಯಾಗಲಿ, ಈ ಚಿತ್ರ ನೂರು ದಿನ ತೆರೆ ಮೇಲೆ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಲಿ ಅಂತ ಶುಭ ಹಾರೈಸುತ್ತಾ, ಎಲ್ಲ ಅಭಿಮಾನಿ ಬಳಗದ ವತಿಯಿಂದ, ನನ್ನ ವತಿಯಿಂದ ಶುಭಾಶಯಗಳನ್ನು ಕೋರುತ್ತೇನೆ ಅಕ್ಕ.
ಆತ್ಮೀಯ ಶರಣಬಂಧುಗಳೇ, ತಮಗೆಲ್ಲ ಕೂಡ ಅನಂತನಂತ ಶರಣು ಶರಣಾರ್ಥಿಗಳು. ಸಂಸ್ಕಾರ ಬೆಳಕು ವಾಹಿನಿ ವತಿಯಿಂದ ಧಾರವಾಡದಲ್ಲಿ ಬದುಕು ಬಂಡಿ ಚಲನಚಿತ್ರ ಬಿಡುಗಡೆ ಮತ್ತು ಪ್ರದರ್ಶನ ಹಾಗೂ ವಾಯ್ B ಕಡಕೋಳ ಸಂಪಾದಕತ್ವದ ಬದುಕು ಬಂಡಿ ಪುಸ್ತಕ ಲೋಕಾರ್ಪಣೆ ಸಮಾರಂಭ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಸಮಯ ಎರಡು ಮೂವತ್ತಕ್ಕೆ, ಸ್ಥಳ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಸಮಸ್ತ ಕರ್ನಾಟಕ ಜನತೆ ಹಾಗೂ ಅಭಿಮಾನಿ ಬಳಗಕ್ಕೆ ಸಂಸ್ಕಾರ ಬೆಳಕು ವತಿಯಿಂದ ಹಾರ್ದಿಕ ಸ್ವಾಗತ ಮತ್ತು ಸುಸ್ವಾಗತ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನಿಂದ ಆಗಮಿಸುತ್ತಿರುವ ಆದರ್ಶ ನಿವೃತ್ತ ಶಿಕ್ಷಕರಾದಂಥ ಶರಣರಾದ ಅಪ್ಪಸಾಹೇಬ್ ಬಿ ತೀರ್ತೆ, ಜಾನಪದ ಪರಿಷತ್ತು ತಾಲೂಕು ಘಟಕ ಆಳಂದ್ ಹಾಗೂ ಸಂಸ್ಕಾರ ಬೆಳಕು ನಡೆಸುತ್ತಿರುವ ಮಾಧ್ಯಮ ರತ್ನ ಪ್ರಶಸ್ತಿ ಪಡೆದಿರತಕ್ಕಂಥ ಯೂಟ್ಯೂಬ್ ಚಾನೆಲ್ನ ಮುಖಾಂತರ ಕಾರ್ಯಕ್ರಮ ಕೊಡ್ತಿರುವ ಲಕ್ಷ್ಮೀಕಾಂತ್ ಕೋಣೆ ಆಳಂದ್, ಸಂತ ಶಿಶುನಾಳ ಪ್ರಶಸ್ತಿ ಪಡೆದಿರುವ ಸಾಮಾಜಿಕ ಕಾರ್ಯಕರ್ತರಾದ ಕಲ್ಯಾಣಿ ಬಿ ತುಕಾಣ್ ತಳಕಲ್ ಇವರು ಬದುಕು ಬಂಡಿ ಕಿರುಚಿತ್ರ ಬಿಡುಗಡೆ ಮತ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಶುಭ ಹಾರೈಸಲು ಧಾರವಾಡಕ್ಕೆ ಆಗಮಿಸಿದ್ದಾರೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಸರ್ವರಿಗೂ ಸ್ವಾಗತ, ಸುಸ್ವಾಗತ, ಸ್ವಾಗತ. ಉತ್ತರ ಕರ್ನಾಟಕ ಸಂಸ್ಕೃತಿಯ ಸೊಬಗು ಕಾರ್ಯಕ್ರಮ ನಡೆಸುವ ಮೂಲಕ ಬದುಕು ಬಂಡಿಯಲ್ಲಿ ಕಿರುಚಿತ್ರ ಚಿಕ್ಕಮ್ಮನ ಪಾತ್ರ ವಹಿಸುತ್ತಿರತಕ್ಕಂಥ ಶಾಂತಕ್ಕ ತೆರೆಮೆರೆಯ ಪಾತ್ರ ನೋಡಲು ಬನ್ನಿರಿ. ತಾವೆಲ್ಲರೂ ಕೂಡ ಶುಭವನ್ನು ಹಾರೈಸಿರ್ತಕ್ಕ ಕೇಳ್ಕೊಳ್ತಾ, ಬನ್ನಿರಣ್ಣ ಬನ್ನಿರೆಲ್ಲ ಬನ್ನಿರೆಲ್ಲರೂ, ಬದುಕು ಬಂಡಿ ಚಲನಚಿತ್ರ ನೋಡ ಬನ್ನಿರೆಲ್ಲರೂ, ಬರುವ ಹದಿನೈದನೇ ತಾರೀಕಿಗೆ ಬನ್ನಿರೆಲ್ಲರೂ, ಧಾರವಾಡ ನಗರಕ್ಕೆ ಬನ್ನಿರೆಲ್ಲರೂ, ಬದುಕು ಬಂಡಿ ಚಲನಚಿತ್ರದಲ್ಲಿ ಚಿಕ್ಕಮ್ಮನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಚಿಕ್ಕಮ್ಮನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಬದುಕು ಬಂಡಿ ಚಿತ್ರದಲ್ಲಿ ಶಾಂತಕ್ಕನ ಚಿಕ್ಕಮ್ಮನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಬದುಕು ಬಂಡಿ ಚಿತ್ರದಲ್ಲಿ ಶಾಂತಕ್ಕನ ಚಿಕ್ಕಮ್ಮನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಚಿಕ್ಕಮ್ಮನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಶಾಂತಕ್ಕನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಬನ್ನಿರಣ್ಣ ಬನ್ನಿರೆಕ್ಕ ಬನ್ನಿರೆಲ್ಲರೂ, ಬದುಕು ಬಂಡಿ ಚಲನಚಿತ್ರ ನೋಡ ಬನ್ನಿರೆಲ್ಲರೂ, ಬದುಕು ಬಂಡಿ ಚಲನಚಿತ್ರ ನೋಡ ಬನ್ನಿರೆಲ್ಲರೂ, ಚಿಕ್ಕಮ್ಮನ ಪಾತ್ರ ನೋಡಲು ಬನ್ನಿರೆಲ್ಲರೂ, ಶಾಂತಕ್ಕನ ಪಾತ್ರ ನೋಡಲು ಬನ್ನಿರೆಲ್ಲರೂ. ಧನ್ಯವಾದಗಳು.
ಕಲ್ಯಾಣಿ ತುಕ್ಕಾಣಿ ಸರ್ ಅವರು ಸ್ವಾಗತ ಗೀತೆಯನ್ನು ಅದ್ಭುತವಾಗಿ ಹಾಡಿನ ಮೂಲಕ ಸ್ವಾಗತ ಕೋರಿದ್ದಾರೆ. ಬದುಕು ಬಂಡಿಯ ಚಲನಚಿತ್ರ ಹಾಗೂ ಪುಸ್ತಕ ಲೋಕಾರ್ಪಣೆಯ ಬಗ್ಗೆ ತಮ್ಮ ಮಧುರ ಕಂಠದಿಂದ ಸಂಗೀತದ ಮೂಲಕ ಸ್ವಾಗತ ಕೋರಿದ್ದಾರೆ. ಅವರಿಗೂ ಅದೇ ರೀತಿ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನಿಂದ ಆಗಮಿಸುತ್ತಿರುವಂತಹ ಹಿರಿಯ ಶಿಕ್ಷಕರು, ಆದರ್ಶವಾದಿ ಶಿಕ್ಷಕರು, ಸಂತ ಶಿಶುನಾಳ ಪ್ರಶಸ್ತಿಯನ್ನು ಪಡೆದಿರುವಂತಹ ಕಲ್ಯಾಣಿ ತುಕ್ಕಾಣಿ ಸರ್ ಇವರಿಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅಕ್ಕ, ನಿಮ್ಮ ಕರೆಗೆ ಓಗೊಟ್ಟು ಆಳಂದ ತಾಲೂಕಿನಿಂದ ಆಗಮಿಸಿರುವ ಎಲ್ಲರಿಗೂ ನನ್ನ ವತಿಯಿಂದ, ಎಲ್ಲ ಬಳಗದವರಿಗೂ ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲಿ ಅಂತ ಶುಭ ಹಾರೈಸುತ್ತಾ ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.